ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಅಂತಕ್ಕಂಥ ವಿಚಾರವನ್ನ ನಾವು ಆಗಿಂದಾಗ್ಗೆ ಅವರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರದ ವಿಚಾರಗಳನ್ನ ಹೊರತರುವ ಮೂಲಕ ಪದೇ ಪದೇ ರಾಜ್ಯದ ಗಮನವನ್ನ ಸೆಳೆಯುತ್ತಾ ಇರತಕ್ಕಂಥದ್ದು ತಮಗೆ ಗೊತ್ತಿದೆ. ಇತ್ತೀಚೆಗೆ ವೈನ್ ಮರ್ಚೆಂಟ್ ಅಸೋಸಿಯೇಷನ್ ಅವರು ಒಂದು ಆಪಾದನೆಯನ್ನ ಮಾಡಿದ್ದಾರೆ. ಸುಮಾರು 500 ಕೋಟಿಗಳಷ್ಟು ಹಣವನ್ನ ಮಾನ್ಯ ಅಬಕಾರಿ ಸಚಿವರು ನಮ್ಮಿಂದ ವಸೂಲಿ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಅವರೇ ಹೇಳಿದ್ದಾರೆ. ಅದಾದ ನಂತರ ನಮ್ಮ ಗಮನಕ್ಕೂ ಬಂದಿದ್ದು, ಮತ್ತಷ್ಟು ಸುಲಿಗೆ ಗಮನಕ್ಕೆ ಬಂದಾಗ ನಾವು ಕೂಡ ಹೇಳಿದ್ದೇವೆ, ಸುಮಾರು 700 ಕೋಟಿಯಷ್ಟು ಸುಲಿಗೆ ಆಗಿದೆ ಅಂತ. ಇದು ಚುನಾವಣೆ ನಡೀತಾ ಇರತಕ್ಕಂಥ ಕಾರಣ ನಮ್ಮ ಕೇಂದ್ರ ನಾಯಕರ ಗಮನಕ್ಕೂ ಬಂತು. ಪ್ರಧಾನಮಂತ್ರಿಗಳು ಅದನ್ನ ಮಹಾರಾಷ್ಟ್ರದಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ಚುನಾವಣೆಯ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅಲ್ಲಗಳೆಯುವುದರ ಭರದಲ್ಲಿ ಅದನ್ನು ನೀವು ಪ್ರೂವ್ ಮಾಡಿಬಿಟ್ರೆ ನಾನು ರಾಜಕೀಯ ನಿವೃತ್ತಿ ಪಡೆಯುತ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಒಂದು ವಿಚಾರವನ್ನ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಕಾಂಟ್ರಾಕ್ಟ್ ಅಸೋಸಿಯೇಷನ್ನವರು 40% ಬಿಜೆಪಿ ಸರ್ಕಾರ ವಸೂಲಿ ಮಾಡ್ತಿದೆ ಅಂತ ಹೇಳಿ ಆಪಾದನೆ ಮಾಡಿದ್ರಲ್ಲ, ಅದನ್ನು ಅವರು ಪ್ರೂವ್ ಮಾಡಿದ್ರ? ಅಥವಾ ನೀವು ಚುನಾವಣೆ ಸಬ್ಜೆಕ್ಟ್ ಆಗಿ ಮಾಡಿಕೊಂಡಿದ್ರ, ಮುಖ್ಯ ವಿಷಯವಾಗಿ ಮಾಡಿಕೊಂಡಿದ್ರಲ್ಲ, ಇದುವರೆಗೂ ನೀವು ಅದನ್ನ ಪ್ರೂವ್ ಮಾಡಲಿಕ್ಕೆ ನಿಮಗಾಯ್ತಾ? ಆದ್ರೆ ಇವತ್ತು ವೈನ್ ಮರ್ಚೆಂಟ್ ಅಸೋಸಿಯೇಷನ್ ಹೇಳಿದೆ, ನಿಮಗೆ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಬಗ್ಗೆ ಅಷ್ಟೇ ಗೌರವ, ಅದೇ ಸತ್ಯ ಅಂತ ಅಂತಕ್ಕಂಥ ನೀವು ಇದನ್ನ ಯಾಕೆ ಅಲ್ಲಗಳಿಲಿಕ್ಕೆ ಏನು ಕಾರಣ ಇದೆ ನಿಮಗೆ? ನಾನು ಹೇಳ್ತೇನೆ, ಮಾನ್ಯ ಸಿದ್ದರಾಮಯ್ಯನವರು ಭ್ರಷ್ಟಾಚಾರದ ಪಿತಾಮಹ.
ಮಾಡೋದನ್ನು ಮಾಡಿ ಅದನ್ನ ಮರೆಮಾಚತಕ್ಕಂತ ಒಂದು ಪರಿಪಾಠ ಅವರು ಮೈಗೂಡಿಸಿಕೊಂಡಿದ್ದಾರೆ. ಪತ್ರಕರ್ತರು ತಿರುಗಿಸಿ ಪ್ರಶ್ನೆ ಕೇಳಿದ್ರೆ ನೀನ್ಯಾರು ಕೇಳಲಿಕ್ಕೆ ಅಂದ್ರೆ ಇವರ್ಯಾರು ಹೇಳಲಿಕ್ಕೆ? ಪತ್ರಕರ್ತರು ಇರೋದೇನೆ ಸತ್ಯಾಂಶಗಳನ್ನ ಹೊರಗಡೆ ಬರ್ಸಲಿಕ್ಕೆ. ಯಾರೇ ಮಾಡಿದ್ರು ಕೂಡ ಕೇಳ್ತಕ್ಕಂಥದ್ದು ಅವರ ಧರ್ಮ. ಅದನ್ನ ಪ್ರಶ್ನೆ ಮಾಡಲಿಕ್ಕೆ ಇವರು ಯಾರು? ನಮಗೂ ಗೊತ್ತಿದೆ, ಇವತ್ತು ಇಲಾಖೆಯಲ್ಲಿ 25ನೇ ತಾರೀಕು ಅವರ ಈ ವೈನ್ ಮರ್ಚೆಂಟ್ಗಳಿಗೆ ಆಗ್ತಾ ಇರತಕ್ಕಂಥ ತೊಂದರೆಗಳನ್ನ ಮುಂದಿಟ್ಟುಕೊಂಡು ಇಡೀ ರಾಜ್ಯದಲ್ಲಿ ಅವರ ಅಂಗಡಿ ಮುಂಗಟ್ಟುಗಳನ್ನ ಬಾಗಿಲು ಹಾಕಿ ರಾಜ್ಯದಲ್ಲಿ ಹೋರಾಟ ಮಾಡ್ತೀವಿ ಅಂತೇಳಿ ಘೋಷಣೆ ಮಾಡಿದ್ದಾರೆ ಈಗಾಗಲೇ. ಇದುವರೆಗೂ ಯಾವತ್ತೂ ಕೂಡ ಅವರು ಮಾಡಿಲ್ಲ. ಯಾಕೆಂದ್ರೆ ಈ ಅಬಕಾರಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ಕಣ್ಣು ಕಟ್ಟಿದ್ದಲ್ಲ, ಇದು ನೇರಾನೇರವಾಗಿ ನಡೆಯತಕ್ಕಂಥದ್ದು. ನಿಮಗೆ ವಿವರಣೆ ಕೊಟ್ಟೆ ಹೇಳ್ತೇನೆ ನಾನು. ಈ ಡಿಪಾರ್ಟ್ಮೆಂಟ್ನಲ್ಲಿ ಹೊಸದಾಗಿ ಲೈಸೆನ್ಸ್ ಪಡೀಬೇಕಂದ್ರೆ 4,50,000 ರೂಪಾಯಿ ಗವರ್ಮೆಂಟ್ ಫೀಸ್ ಕಟ್ಟಬೇಕು. ಆದ್ರೆ ಹೊಸ ಲೈಸೆನ್ಸ್ ಪಡೀಲಿಕ್ಕೆ, ಇದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ, 70ರಿಂದ 80 ಲಕ್ಷ ರೂಪಾಯಿ ಖರ್ಚಾಗತ್ತೆ. ಎಲ್ಲೋಗುತ್ತೆ? ನೀವ್ಯಾರನ್ನೇ ಕೇಳಿ. ನಾನು ಬಹಳ ಜನರನ್ನ ಈಗ ಮೊನ್ನೆ ಹೊಸದಾಗಿ ಕೆಲವರಿಗೆಲ್ಲ ಕೊಟ್ಟಿರೋದನ್ನು ಕೂಡ ನಾನು ಗಮನಿಸಿದ್ದೇನೆ. ನನ್ನ ಹತ್ರನೇ ವಿಚಾರಗಳು ಬಂದಿವೆ. ನಾನು ಹೇಳಿದ್ದೇನೆ ಇಷ್ಟಾಗತ್ತೆ ಅಂದ್ರೆ. ನಾನು ಕೆಲವ್ರನ್ನ ಕೇಳಿದೆ, ಏನಪ್ಪಾ ಇದನ್ನ ಎಲ್ಲಾದ್ರೂ ಹೇಳ್ಬೋದಾ? ಹಣ ನಾಳೆ ಬಿಟ್ಟು ನಾನು ವ್ಯಾಪಾರನೇ ನಿಲ್ಲಿಸ್ಬಿಡ್ಬೇಕು ಅನ್ನಂಗಿದ್ರೆ ನಾನು ಬಂದು ಹೇಳ್ಬೇಕಷ್ಟೇ.